Hi, welcome back to my channel. ಇವತ್ತು ಸಬ್ಬಸ್ಗೆ ಸೊಪ್ಪು ಹಾಕಿ ಹೇಗೆ ಉಪ್ಪಿಟ್ಟು ಮಾಡೋದು ನೋಡೋಣ. ಫಸ್ಟು ಬಾಣಲೆಗೆ ಸ್ವಲ್ಪ ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣಸಿನ್ಕಾಯಿ, ಟೊಮ್ಯಾಟೊ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಮಿಕ್ಸ್ ತರಕಾರಿ, ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಇದೆ ಅಷ್ಟೇ. ಚೆನ್ನಾಗಿ ಇದು ಬೆಂದ ಮೇಲೆ ಎಲ್ಲನೂ ಒಂದು ಹಿಡಿಯಷ್ಟು ಸಬ್ಬಸ್ಗೆ ಸೊಪ್ಪು ಹಾಕ್ತಾಯಿದ್ದೀನಿ. ಇದು ಅಷ್ಟೇ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡು 4 ಕಪ್ ನೀರು ಹಾಕ್ತಾಯಿದ್ದೀನಿ. ಇದೇ ಅಳತೆನಲ್ಲೇ 2 ಕಪ್ ರವೆ ಹಾಕೋದ್ರಿಂದ ಅದೇ ಲೋಟದಲ್ಲೇ 4 ಕಪ್ ನೀರು ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ನೀರೆಲ್ಲ ಚೆನ್ನಾಗಿ ಕುದ್ಮೇಲೆ 2 ಕಪ್ಪು ಬನ್ಸಿ ರವೆ ಹಾಕ್ತಾಯಿದ್ದೀನಿ. ಇದನ್ನೇನು ಹುರಿದಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ ನಾನು. ನೀರು ಮತ್ತು ರವೆ ಅಳತೆ ಮೆಷರ್ಮೆಂಟ್ ಕರೆಕ್ಟಾಗಿದ್ದರೆ ಉಪ್ಪಿಟ್ಟು ಕೂಡ ಸ್ವಲ್ಪ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಆಗುತ್ತೆ. ಉಪ್ಪಿಟ್ಟು ರೆಡಿಯಾಗಿದೆ. ಇದನ್ನು ಸ್ವಲ್ಪ ಒಂದು ಪ್ಲೇಟ್ ಮುಚ್ಚಿಟ್ಟು ಮಾಗೋದಕ್ಕೆ ಬಿಡಬೇಕು. ಈ ಕಡೆ ಉಪ್ಪಿಟ್ಟಿಗೆ ಕಾಂಬಿನೇಷನ್ ಆಗಿ ಸಬ್ಬಸ್ಗೆ ವಡೆ ಕೂಡ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ವಡೆ ಹಿಟ್ಟಿಗೆ ಈರುಳ್ಳಿ, ಸಬ್ಬಸ್ಗೆ, ಸ್ವಲ್ಪ ಜೀರಿಗೆ, ಉಪ್ಪು, ಕಡಲೆ ಹಿಟ್ಟು ಹಾಕಿ ಕಲಸಿಟ್ಕೊಂಡಿದ್ದೀನಿ. ಎಣ್ಣೆನೂ ಕಾದಿದೆ, ವಡೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಮಾಮೂಲಿ ಎಲ್ಲರೂ ಮಾಡೋ ಹಾಗೇ ಎರಡು ಕಡೆಯೂ ಗರಿ ಗರಿ ಆಗಿ ಬೇಯಿಸ್ಕೊಂಡ್ರೆ ಸಬ್ಬಸ್ಗೆ ಸೊಪ್ಪಿನ ವಡೆ ಕೂಡ ರೆಡಿಯಾಗೋಗುತ್ತೆ. ಹಾಗೆ ಆಲೂಗಡ್ಡೆನ ರೌಂಡ್ದಾಗಿ ತುಂಬ ತೆಳುವಾಗಿ ಹೆಚ್ಚಿಬಿಟ್ಟಿಟ್ಟಿದ್ದೀನಿ. ಕಡಲೆ ಹಿಟ್ಟು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಾದಿರೋ ಎಣ್ಣೆಗೆ ಕಡಲೆ ಹಿಟ್ಟಲ್ಲಿ ಆಲೂಗಡ್ಡೆನ ಅದ್ಬಿಟ್ಟು ಹಾಕಿದ್ರೆ ಎರಡು ಕಡೆಯೂ ನೀಟಾಗಿ ಬೇಯಿಸ್ಬೇಕು. ಇದನ್ನು ಕೂಡ ಮಾಡಿದ್ರೆ ಸಬ್ಬಸ್ಗೆ ಆಲೂಗಡ್ಡೆ ವಡೆ ಕೂಡ ರೆಡಿಯಾಗುತ್ತೆ. ಇದು ತುಂಬ ಈಸಿನೇ. ಹಾಗೆ ಸ್ವಲ್ಪ ಬೂಂದಿ ಕೂಡ ಮಾಡಿಕೊಂಡೆ, ಅದು ವಿಡಿಯೋ ಮಿಸ್ ಆಗೋಯಿತು. ಬಿಸಿಯಾಗಿರುವ ಉಪ್ಪಿಟ್ಟು ಸರ್ವಿಂಗ್ ಮಾಡೋಕ್ಕೆ ರೆಡಿ. ಸ್ವಲ್ಪ ಉಪ್ಪಿಟ್ಟು, ಸಬ್ಬಸ್ಗೆ ಸೊಪ್ಪಿನ ಬಜ್ಜಿ, ಹಾಗೆ ಆಲೂಗಡ್ಡೆ ಬಜ್ಜಿ, ಸ್ವಲ್ಪ ಕಾಯಿ ಚಟ್ನಿ, ಹಾಗೆ ಖಾರ ಬೂಂದಿ ಹಾಕ್ತಾಯಿದ್ದೀನಿ. ಇದು ಕೂಡ ಈಗಲೇ ಮನೇಲೇ ಮಾಡಿದ್ದು, ಅದರದ್ದು ವಿಡಿಯೋ ಮಿಸ್ ಆಗೋಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.